ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಪ್ರಜ್ವಲ್ ರೇವಣ್ಣ ಎನ್ನುವಂಥ ಕಾಮುಕ ಸೆಕ್ಸ್ ಮೇನಿಯಾಕ್ 31ನೇ ತಾರೀಕು ವಾಪಸ್ ಬರ್ತಾನಂತೆ. ಹಾಗಂತ ಒಂದು ವಿಡಿಯೋವನ್ನ ಈತ ವೈರಲ್ ಮಾಡಿದ್ದಾನೆ, ಬಹಿರಂಗಗೊಳಿಸಿದ್ದಾನೆ. ಕಳೆದ ಒಂದು ತಿಂಗಳಿಂದ ಈತ ಎಲ್ಲಿದ್ದಾನೆ, ಈತನ ಅತಾಪತ ಯಾವುದೂ ಇರಲಿಲ್ಲ. ತಾನೊಬ್ಬ ಸಂಸದನಾಗಿ ಇದನ್ನು ಹೇಳ್ಕೋಬೇಕು ಅನ್ನುವಂಥ ಉತ್ತರದಾಯಿತ್ವವನ್ನು ಈತ ತೋರಿಸಲಿಲ್ಲ. ಈಗ ಯಾವಾಗ ತನ್ನ ಪಾಸ್ಪೋರ್ಟ್ ರದ್ದಾಗತ್ತೆ ಅನ್ನುವಂಥ ಆತಂಕ ಉಂಟಾಯ್ತೋ, ಯಾವಾಗ ಬೇರೆ ದಾರಿಯೇ ಸಿಗಲಿಲ್ಲವೋ ಆ ಸಂದರ್ಭದಲ್ಲಿ ನಾನು ಶರಣಾಗುತ್ತೇನೆ ಎಂದು ಹೇಳ್ತಾ ಇದ್ದಾನೆ. ನನ್ನ ವಿರುದ್ಧ ಪಿತೂರಿ ನಡೀತಾ ಇದೆ, ನನ್ನ ವಿರುದ್ಧ ಷಡ್ಯಂತ್ರ ನಡೀತಾ ಇದೆ, ಈ ರೀತಿಯಾಗಿ ಪುಂಖಾನುಪುಂಖವಾಗಿ ಕತೆಗಳನ್ನು ಬಿಡ್ತಾ ಇದ್ದಾನೆ. ಅಲ್ಲ ಸ್ವಾಮಿ, ಕನ್ನಡ ಚಿತ್ರರಂಗದಲ್ಲಿ ಇಷ್ಟು ಸಿನಿಮಾಗಳೇ ಬಂದಿಲ್ಲ, ಅಷ್ಟು ವಿಡಿಯೋಗಳು ಈತನ ಹೆಸರಿನಲ್ಲಿ ಬಂದಿದ್ದಾವೆ ಮತ್ತು ಅದರಲ್ಲಿ ಈತನ ಧ್ವನಿ ಇದೆ, ಈತನ ಚಿತ್ರಗಳಿದ್ದಾವೆ. ಮೇಲ್ನೋಟಕ್ಕೆ ಈತ ಈ ರೀತಿಯಾದಂಥ ಲೈಂಗಿಕ ದೌರ್ಜನ್ಯವನ್ನು ನಡೆಸಿದ್ದಾನೆ ಅನ್ನೋದು ಸ್ಪಷ್ಟವಾಗಿ ಗೋಚರ ಆಗ್ತಾ ಇದೆ. ಇದರ ಹಿಂದೆ ಷಡ್ಯಂತ್ರ ಅಂದ್ರೆ ಏನಂತ ಹೇಳೋಣ. ಷಡ್ಯಂತ್ರ ಅಂತ ಇವರು ಯಾವುದಕ್ಕೆ ಹೇಳ್ತಾ ಇದ್ದಾರೆ? ಯಾವುದಕ್ಕೆ ಹೇಳ್ತಾ ಇದ್ದಾರೆ ಅಂದ್ರೆ, ನಾನು ಈ ರೀತಿ ಗೌಪ್ಯವಾಗಿ ವಿಡಿಯೋಗಳನ್ನು ಮಾಡ್ಕೋತಾ ಇದ್ದೆ, DK Shivakumar ಥರದವರು ಇದನ್ನು ಎಲ್ಲ ಕಡೆ ವೈರಲ್ ಮಾಡಿದ್ರು. DK Shivakumar ಥರದ್ದು ಇದನ್ನ ಪೆನ್ಡ್ರೈವ್ ಮಾಡಿ ಎಲ್ಲ ಕಡೆ ಹಂಚಿದ್ರು, ಹಂಚಿಕೆದಾರಿಕೆ ಕೆಲಸವನ್ನು ಮಾಡಿದ್ರು. ಅಂದ್ರೆ ಈತ ಹೇಳೋದೇನಂದ್ರೆ, ಇದೆಲ್ಲ ಮುಗುಮ್ಮಾಗಿ ಒಳಗಡೆ ಇದ್ಬಿಡ್ಲಿ, ಎಲ್ಲೂ ಹೊರಗಡೆನೆ ಬರಬಾರ್ದು, ಇದೇ ರೀತಿಯಾಗಿ ತಾನು ನಿರಂತರವಾಗಿ ವ್ಯಭಿಚಾರ ಮಾಡ್ತಾ ಹೋಗ್ತೀನಿ, ಯಾರು ನನ್ನನ್ನು ಪ್ರಶ್ನಿಸಬಾರದು. ನೋಡಿ, ಇವ್ರು ಯಾರು ಬಂಟಿಂಗ್ ಕಟ್ಟಿ ರಾಜಕಾರಣಕ್ಕೆ ಬಂದಿಲ್ಲ ಎಂದು ಕಾರ್ಯಕರ್ತರಾಗಿ 10 ವರ್ಷ 20 ವರ್ಷ ಕೆಲಸ ಮಾಡಿ ಆಮೇಲೆ ಬಿ ಫಾರಂ ಪಡೆದು ಚುನಾವಣೆಗೆ ನಿಂತವರಲ್ಲ. ಇವ್ರದ್ದು ಅಂಗಡಿ, ಜನತಾದಳ ಅನ್ನುವಂಥ ಅಂಗಡಿಯಲ್ಲಿ ಸದಸ್ಯರು ಯಾರು? ಇವರದೇ ಕುಟುಂಬದವರು. ಅದೇ ಕುಮಾರಸ್ವಾಮಿ, ಅದೇ ಭವಾನಿ ರೇವಣ್ಣ, ಅದೇ ರೇವಣ್ಣ, ಅದೇ ದೇವೇಗೌಡರು, ಇಡೀ ಅದೇ ನಿಖಿಲ್ಲು, ಯಾರ್ಯಾರ್ದಂತ ಹೆಸರು ಹೇಳಿ, ಇಡೀ ಕುಟುಂಬದವರೇ ಈ ಅಂಗಡಿಯ ವಾರಸ್ದಾರರು. ತಾವೇ ರಾಜ್ಯಸಭಾ ಸದಸ್ಯರಾಗ್ತಾರೆ, ತಾವೇ ಸಂಸದರಾಗ್ತಾರೆ, ತಾವೇ MLAಗಳಾಗ್ತಾರೆ, ತಾವೇ MLCಗಳಾಗ್ತಾರೆ. ಯಾರು ಹೇಳೋರಿಲ್ಲ, ಕೇಳೋರಿಲ್ಲ. ಜಾತ್ಯತೀತ ಜನತಾದಳದ ಕಾರ್ಯಕರ್ತರು ಪಾಪ ಹಗಲು ರಾತ್ರಿ ಇವ್ರಿಗಾಗಿ ಕೆಲಸ ಮಾಡಬೇಕು. ಇವರು ತಮ್ಮದೇ ಪಕ್ಷ ಅಂತ ತಮ್ಮದೇ ಅಂಗಡಿನಲ್ಲಿ ತಮ್ಗೆ ಯಾವ ಬೇಕೋ ಆ ಸ್ಥಾನಮಾನ ಗಳಿಸ್ತಾರೆ. ಆ ಸ್ಥಾನಮಾನ ಗಳಿಸಿದ ಮೇಲೆ ನಾನು ಈಗಾಗಲೇ ಹೇಳಿದಾಗೆ ಯೋಗ ಯೋಗ್ಯತೆ ಅಂತ ಯಾರು ಇರ್ತಾವೆ, ಯೋಗ್ಯತೆ ಇರೋದಿಲ್ಲ ಇವ್ರಿಗೆ. ಯೋಗ್ಯತೆ ಇಲ್ಲದೆ ಇರೋದ್ರಿಂದ, ಸಂಸ್ಕಾರ ಇಲ್ಲದೆ ಇರೋದ್ರಿಂದ ಈ ರೀತಿ ಹತಭಾಗಿನಿಯರ ಮೇಲೆ ಆ ದೌರ್ಜನ್ಯವನ್ನು ಮಾಡ್ತಾರೆ. ಹಾಸನ ಸಣ್ಣ ಊರ್ರಿ, ಪಕ್ಕದ ಊರು ಹೊರಗಡೆ ಕೂಗಿದ್ರೆ ಎಲ್ಲ ಮನೆಗೆ ಕೇಳಿಸ್ತದೆ. ನರಿ ಊಳಿಟ್ರು ಊರು ಹೊರಗಡೆ ಇಡೀ ಊರಿಗೆ ಕೇಳಿಸ್ತದೆ ಅಂತ ಸಣ್ಣ ಜಿಲ್ಲೆ ಅದು. ಅಲ್ಲಿ ಕಂಡ ಕಂಡ ಹೆಣ್ಮಕ್ಳ ಮೇಲೆ ಈತ ಹಲ್ಲೆ ಮಾಡಿದ್ದಾನೆ, ಅತ್ಯಾಚಾರ ಮಾಡಿದ್ದಾನೆ. ಪಾಪ ಅವರೆಲ್ಲ ಕಂಪ್ಲೇಂಟ್ ಕೊಡ್ಲಿಕ್ಕೆ ಹೆದರ್ತಾ ಇದ್ದಾರೆ. ಎಲ್ಲಿ ಕಂಪ್ಲೇಂಟ್ ಕೊಟ್ಬಿಟ್ರೆ ನಮ್ಮ ಮಾನ ಮರ್ಯಾದೆ ಹೋಗ್ಬಿಡುತ್ತೋ, ಎಲ್ಲಿ ನನ್ನ ಕುಟುಂಬದಿಂದ ಹೊರಗೆ ಹಾಕಿ ಬರ್ತಾರೋ ಅಂತ ಪಾಪ ಕಣ್ಣೀರಿಡ್ತಾ ಇದ್ದಾರೆ. ಕಣ್ಣಲ್ಲಿ ನೀರೆಲ್ಲ ರಕ್ತ ಬರ್ತಾ ಇದೆ. ಈತ ಹೇಳ್ತಾನೆ, ನಮ್ಮ ಚಿಕ್ಕಪ್ಪಿಗೆ ಬೇಸರ ಆಗಿದೆ, ನಮ್ಮ ಅಜ್ಜನಿಗೆ ಬೇಸರ ಆಗಿದೆ, ತಾತನಿಗೆ, ನನ್ನ ತಂದೆ ತಾಯಿಗೆ ಬೇಸರ ಮಾಡಿದ್ದೀನಿ. ಅಲ್ಲಪ್ಪ, ನಿಮ್ಮ ತಂದೆ ತಾಯಿ ಅಜ್ಜ ಎಲ್ಲ ಬಿಡು, ನೂರಾರು ಜನ ಹೆಣ್ಮಕ್ಳು ಬೀದಿಗೆ ಬಂದ್ರಲ್ಲ ನಿನ್ನಿಂದ, ಯಾರ್ಯಾರ ಗಂಡ ಯಾರ್ಯಾರ ಮಕ್ಕಳು, ಎಲ್ಲಿ ನಮ್ಮ ತಾಯಿ ಎಲ್ಲಿ ನನ್ನ ಹೆಂಡತಿ ಇದ್ದಾರೋ ಅಂತ ನಾಚಿಕೆ ಪಟ್ಕೊಂಡು ಓಡಾಡ್ತಾ ಇದ್ದಾರೆ. ಎಲ್ಲರ ಮುಖಗಳು ಯಾವಂತ ಇಡೀ ಹಾಸನದ ಜನಕ್ಕೆ ಗೊತ್ತಾಗಿದೆ. ಅವ್ರು ಯಾರು ಕಂಪ್ಲೇಂಟ್ ಕೊಡಲಾರದ ಸ್ಥಿತಿಗೆ ಬಂದು ನಿಂತಿದ್ದಾರೆ. ಆದರೆ ನೀನು ಹೇಳ್ತೀಯಾ, ನಮ್ಮ ಕುಟುಂಬದವರಿಗೆ ಬೇಸರ ಮಾಡಿಬಿಟ್ಟೆ, ಕ್ಷಮೆ ಕೇಳ್ತೀನಿ. ಕ್ಷಮೆ ಕೇಳಬೇಕಾಗಿದ್ದ ಅವ್ರಿಗೆಲ್ಲ, ಯಾರ್ಯಾರ ಮೇಲೆ ದೌರ್ಜನ್ಯ ಮಾಡಿದಲ್ಲ ಅವರನ್ನು ನೀ ಕ್ಷಮೆ ಕೇಳಿದ್ರೆ ಮುಗಿಯೋದಿಲ್ಲ. ನಿನಗೆ ಈ ದೇಶದಲ್ಲಿ ಕಾನೂನಿನ ಪ್ರಕಾರ ಕಠಿಣಾತಿ ಕಠಿಣ ಶಿಕ್ಷೆ ಆಗಬೇಕು. ನೋಡಿ, ಈತ ಬಳಸಿರೋದು ರಾಜತಾಂತ್ರಿಕ ಪಾಸ್ಪೋರ್ಟ್. ರಾಜತಾಂತ್ರಿಕ ಪಾಸ್ಪೋರ್ಟ್ ಇದ್ದರೆ ನಿಮಗೆ 34 ದೇಶಗಳಿಗೆ ವೀಸಾನೇ ಬೇಕಾಗಿಲ್ಲ, including Germany, including European countries. ವೀಸಾನೇ ಬೇಕಾಗಿಲ್ಲ, ನೇರವಾಗಿ ಹೋಗ್ಬಿಡ್ಬೋದು ಇವರು. ಇವ್ರಿಗೆ ಎಷ್ಟು ವಿನಾಯಿತಿ ಇರ್ತದೆ ಅಂತಂದ್ರೆ ಇವ್ರಿಗೆ ಇಮ್ಯುನಿಟಿ ಅಂತ ಕರೀತಾರೆ. ಇಮ್ಯುನಿಟಿ ಅಂದರೆ ನೀವು ಒಂದು ದೇಶಕ್ಕೆ ಹೋದ ಸಂದರ್ಭದಲ್ಲಿ ನಿಮ್ಮ ಹತ್ರ ಈ ರೀತಿ ಪಾಸ್ಪೋರ್ಟ್ ಇದ್ದಂಥ ರಾಜತಾಂತ್ರಿಕ ಪಾಸ್ಪೋರ್ಟ್ ಇದ್ದರೆ ನಿಮ್ಮನ್ನು ಬಂಧಿಸುವ ಹಾಗಿಲ್ಲ. ನಿಮಗೆ ವಿಶೇಷವಾದಂಥ ಭದ್ರತೆ ಅಗತ್ಯ ಬಿದ್ದರೆ ಭದ್ರತೆಯನ್ನು ಅಲ್ಲಿಯ ಸರ್ಕಾರಗಳು ಕೊಡ್ತವೆ. ಜೊತೆಗೆ ನಿಮಗೆ ಏರ್ಪೋರ್ಟ್ನಲ್ಲಿ ವಿಶೇಷ ಸವಲತ್ತುಗಳಿರ್ತವೆ, ವಿನಾಯಿತಿಗಳಿರ್ತವೆ, ಯಾವುದೇ ಸೆಕ್ಯೂರಿಟಿ ಮೆಜರ್ಸನ್ನು ಫಾಲೋ ಮಾಡಬೇಕಾದ ಅಗತ್ಯಗಳಿರೋದಿಲ್ಲ. ಈ ರೀತಿಯಾದಂಥ ಹಲವು ಸಕಲ ಸೌಭಾಗ್ಯಗಳನ್ನು ಹೊತ್ತು ಈ ಮನುಷ್ಯ ಏಪ್ರಿಲ್ 26ನೇ ತಾರೀಕು ಹೋಗಿರೋದು. ಹೇಳೋದೇನು, ನಾನು ಹೋಗುವಾಗ ಏನು ಗೊತ್ತೇ ಇರಲಿಲ್ಲ. ಅಲ್ಲಯ್ಯ, ಇಡೀ ಊರಿಗೆ ಗೊತ್ತಿದೆ ನೀನು ಈ ರೀತಿ ವಿಡಿಯೋ ಮಾಡಿದಿ ಅಂತ, ನಿನಗೂ ಗೊತ್ತಾದ ಮೇಲೆ ಪರಾರಿಯಾಗಿರೋದು. ಅದು ಹೇಳ್ತಾನೆ, 2-3 ದಿವಸ ಆದಮೇಲೆ ಯೂಟ್ಯೂಬಲ್ಲಿ ನೋಡಿದೆ, ಒಬ್ಬ ಸಂಸತ್ ಸದಸ್ಯ ತನ್ನ ನಾಡಿನಲ್ಲಿ ತನ್ನ ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ ಏನು ನಡೀತಾ ಇದೆ ಅನ್ನುವಂಥ ಜಿಜ್ಞಾಸೆ, ಕುತೂಹಲ, ಜವಾಬ್ದಾರಿ ಯಾವುದು ಇರಲಾರ್ದೆ 3-4 ದಿವಸದಿಂದ ಏನು ಈ ಭಾರತ ದೇಶದಲ್ಲಿ ಏನು ನಡೀತಾ ಇದೆ ಅಂತ ಈತನಿಗೆ ಗೊತ್ತೇ ಇರಲಿಲ್ವಂತೆ. ಅಂದರೆ ಫೋನಿಗೂ ದೂರವಾಣಿಗೂ ಸಿಗಲಾರದ ಹಾಗೆ ಈತ ಓಡಾಡ್ತಾ ಇದ್ದ ಅಂತ ಆತನೇ ಹೇಳ್ಕೊತಾ ಇರೋದು. ಶುದ್ಧ ಸುಳ್ಳನ್ನು ಹೇಳ್ತಾ ಇರುವಂತಹ ಮನುಷ್ಯ. ಅದಾದ್ಮೇಲೆ ಇಷ್ಟು ದಿವಸ ಏನು ಮಾಡ್ದ? ಅದಾದ್ಮೇಲೆ ಈತ ಖಿನ್ನತೆಗೆ ಒಳಗಾಗ್ಬಿಟ್ಟಂತೆ. ಮಜಾ ನೋಡ್ರಿ, ಖಿನ್ನತೆಗೊಳಗಾದವ್ರು ನೂರಾರು ಜನ ಹೆಣ್ಮಕ್ಳು. ಯಾಕೆಂದ್ರೆ ಅವರ ಮಾನ ಮರ್ಯಾದೆ ಬೀದ ಪಾಲಾಗಿದೆ ಇವತ್ತಿನ ದಿವಸ. ಎಷ್ಟು ಅವಮಾನಕ್ಕೀಡಾಗಿದ್ದಾರೆ ಅಂದ್ರೆ ಅವರು ಮುಂದೆ ಜೀವನ ಮಾಡೋದು ಹೇಗೆ ಅನ್ನುವಂಥ ಪರಿಸ್ಥಿತಿ ಬಂದಿದೆ. ಕಂಡ ಕಂಡ ಕಡೆ ಕೈ ಎತ್ತಿ ಅವ್ರ ಕಡೆ ತೋರಿಸ್ತಾರೆ ಜನ, ತೋರು ಬೆರಳು ತೋರಿಸಿ. ಅಂಥ ಸ್ಥಿತಿಯಲ್ಲಿ ಹೆಣ್ಮಕ್ಳಿದ್ದಾರೆ. ಈತ ಖಿನ್ನತೆಗೊಳಗಾದಂತೆ, ಡಿಪ್ರೆಷನ್ಗೆ ಒಳಗಾದಂತೆ, ಹೀಗಾಗಿ ನಾನು ಐಸೋಲೇಟ್ ಆಗಿದ್ದೆ ಅಂತ. ಅಲ್ಲ ರೀ, ಮಾಡಿರೋದು ಇಂಥ ಕೆಲಸ ಇದೆ. ಈತ ಮೇಲೆ ಕಂಪ್ಲೇಂಟ್ಗಳಿದ್ದಾವೆ. ಸಂತ್ರಸ್ತೆ ಒಬ್ಬಳು ದೂರನ್ನು ನೀಡಿದ್ದಾಳೆ, ಆಕೆಯನ್ನು ಅಬ್ಡಕ್ಷನ್ ಮಾಡಿ ಒಂದು ತೋಟದ ಮನೆಯಲ್ಲಿ ಇಡಲಾಗಿದೆ. ಇಷ್ಟೆಲ್ಲ ಹಗರಣ ನಡೆದಿದೆ. ಈ ಮನುಷ್ಯನಿಗೆ ವಾಪಸ್ ಬಂದು ತನ್ನ ಜವಾಬ್ದಾರಿಯನ್ನು ಮೆರೆಯಬೇಕು ಅನ್ನುವಂಥ ಕನಿಷ್ಠ ಪ್ರಜ್ಞೆ ಇಲ್ಲ, ಜವಾಬ್ದಾರಿ ಅಂತೂ ಇಲ್ಲವೇ ಇಲ್ಲ.
ಈಗ ಮುಹೂರ್ತವನ್ನು ನಿಗದಿಪಡಿಸಿದ್ದಾರೆ. ಏನಂತ? 31ನೇ ತಾರೀಕಿಗೆ ವಾಪಸ್ ಬರ್ತೀನಿ. ಯಾವ ಪಂಚಾಂಗ ತೆಗೆಸಿದ್ದಪ್ಪ ನೀನು? ತಿಥಿ ನಕ್ಷತ್ರ ಎಲ್ಲ ನೋಡ್ಕೊಂಡು ಏನಾರು ಬಂದಿದ್ದೆ? ಯಾಕೆ ನಿಮ್ಮಪ್ಪ ಕೈಯಲ್ಲಿ ನಿಂಬೆಹಣ್ಣು ಹಿಡ್ಕೊಂಡು ಓಡಾಡ್ತಾರೆ, ನಿಮ್ಮ ಅಜ್ಜ ಬೆಳಗ್ಗೆ ಎದ್ರೆ ಯಾಗ ಯಜ್ಞ ಮಾಡಿಸ್ತಾರೆ. ಆ ಹಿನ್ನೆಲೆಯಿಂದ ಬಂದಂಥ ಮನುಷ್ಯ ಈಗ ಪಂಚಾಂಗ ತೆಗೆಸಿ ಯಾವತ್ತು ಬಂದರೆ ನನಗೆ ಒಳ್ಳೇದಾಗತ್ತೆ ಅಂತ ಕೇಳ್ಕೊಂಡ್ ಬರ್ತಾ ಇದೆಯಾ? ಇದರ ವಿರುದ್ಧ ರಾಜಕೀಯ ನಡೀತಾ ಇದೆ. ರಾಜಕೀಯ ಸ್ವಾಭಾವಿಕವಾಗಿ ನಡೆಯುತ್ತೆ, ನಡಿಲೇಬೇಕು. ನೀನು ಮಾಡಿರೋ ಕೆಲಸ ಹಂಗಿದೆ. ಯಾವ ಪಕ್ಷದವರಾದರೂ ಬಳಸ್ಕೋತಾರೆ. ಇದೇ BJP ಅವ್ರು ಮಾಡಿದರೆ JDSನವ್ರು ಬಳಸ್ಕೋತಾರೆ, JDS ಮಾಡಿದರೆ ಕಾಂಗ್ರೆಸ್ ಅವ್ರು ಬಳಸ್ಕೋತಾರೆ, ಕಾಂಗ್ರೆಸ್ ಅವ್ರು ಮಾಡಿದರೆ ಉಳಿದೆಲ್ಲ ವಿಪಕ್ಷಗಳು ಬಳಸ್ಕೋತವೆ. ಹಾಗಂತ ಈ ರಾಜ್ಯದ ಮುಖ್ಯಮಂತ್ರಿ ಬಳಸ್ಕೊಂಡಿದ್ದಕ್ಕೆ ನನ್ನ ಒಪ್ಪಿಗೆ ಇಲ್ಲ. ಯಾಕೆಂದ್ರೆ ಸಿದ್ದರಾಮಯ್ಯನವ್ರು ಹೇಳ್ತಾರೆ, ಮೈಸೂರಿನ ಮೈಲಾರಿ ಹೋಟ್ಲ್ ಹೋಗಿ ದೋಸೆ ತಿಂತಾರೆ, ಅದಾದ್ಮೇಲೆ ಪತ್ರಿಕಾಗೋಷ್ಠಿಯಲ್ಲಿ ಹೇಳ್ತಾರೆ ಎರಡೆರಡು ಸಲ ಪತ್ರ ಬರದೆ ಪಾಸ್ಪೋರ್ಟ್ ರದ್ದು ಮಾಡುವಂತ ಯಾವುದೇ ಕ್ರಮವನ್ನು ಮೋದಿ ಅವರು ಕೈಗೊಳ್ತಾ ಇಲ್ಲ. ನೋಡಿ ಹೆಂಗಿದೆ, ಮೋದಿ ಅವರು ಈ ಥರ ಪಾಸ್ಪೋರ್ಟ್ ರದ್ದು ಮಾಡ್ಲಿಕ್ಕೆ ಕಾಯ್ಕೊಂಡು ಕೂತ್ಬಿಡ್ಬೇಕು ಹಾಗಂತ ನಿರೀಕ್ಷೆ ಮಾಡ್ತಾರೆ ಸಿದ್ದರಾಮಯ್ಯನವರು. ಪಾಸ್ಪೋರ್ಟ್ ರದ್ದು ಮಾಡಿಸೋದು ಸಿದ್ದರಾಮಯ್ಯನವ್ರ ಕೆಲಸ ಅಲ್ಲ. ಕರ್ನಾಟಕದಲ್ಲಿರುವಂಥ ಗೃಹ ಸಚಿವಾಲಯ ಕೇಂದ್ರ ಗೃಹ ಸಚಿವಾಲಯಕ್ಕೆ ಪತ್ರ ಬರೀಬೇಕು. ಕೇಂದ್ರ ಗೃಹ ಸಚಿವಾಲಯ ಅದನ್ನ ಪರಿಗಣಿಸಿ ಶೋಕಾಸ್ ನೋಟಿಸ್ ಜಾರಿ ಮಾಡಬೇಕು. ಆ ಶೋಕಾಸ್ ನೋಟಿಸ್ಗೂ ಆ ವ್ಯಕ್ತಿ ಉತ್ತರವನ್ನು ಕೊಡದೇ ಇದ್ದಾಗ, ಪಾಸ್ಪೋರ್ಟ್ ಹೊಂದಿರೋ ವ್ಯಕ್ತಿ ಉತ್ತರವನ್ನು ಕೊಡದೆ ಹೋದಾಗ ಆತನ ಮೇಲೆ ಕ್ರಮ ಕೈಗೊಳ್ಳಬೇಕು. ವಿದೇಶಾಂಗ ವ್ಯವಹಾರಕ್ಕೆ ಅದರದೇ ಆದಂಥ ಪ್ರೋಟೋಕಾಲ್, ಶಿಷ್ಟಾಚಾರ ಇರುತ್ತೆ. ಅದರ ಪ್ರಕಾರ ಆಯಾ ಇಲಾಖೆಯ ಅಧಿಕಾರಿಗಳು ಆಯಾ ಸಚಿವರ ನೇತೃತ್ವದಲ್ಲಿ ಮಾಡಬೇಕಾದಂಥ ಕೆಲಸ. NarendraModi ಏನೋ ಮಾಡ್ತಾನೆ ಇಲ್ಲ. ಪಾಸ್ಪೋರ್ಟ್ ರದ್ದು ಮಾಡು ಅಂತ ಹೇಳಿದ್ವಿ, ಅವರೇ ಈತನ ರಕ್ಷಣೆ ಕೊಡ್ತಾರೆ. NarendraModi ಯಾಕ್ರಿ ಪ್ರಜ್ವಲ್ ರೇವಣ್ಣಗೆ ರಕ್ಷಣೆ ಕೊಡ್ತಾರೆ? ಆತ ಮಿತ್ರ ಪಕ್ಷದಲ್ಲಿದ್ರೋದ್ರಿಂದ ಪ್ರಚಾರ ಮಾಡುವಾಗ ಆತನ ಹೆಸರೇಳಿ ಮತ ಕೊಡಿ ಅಂತ ಕೇಳಿರ್ತಾರೆ, ಸ್ವಾಭಾವಿಕವಾಗಿ ಕೇಳೋದು. ಒಂದು ವೇಳೆ ಈಗೇನು ಮೈತ್ರಿ ಆಗಿದಲ್ಲ, BJP JDS ಮೈತ್ರಿ, ಅದ್ರ ಬದಲು ಕಾಂಗ್ರೆಸ್ಸು ಮತ್ತು JDS ಮೈತ್ರಿ ಆಗಿದ್ರೆ ಏನು ಮಾಡ್ತಿದ್ರಿ? ಅವಾಗ ಈ ರೀತಿ ಉಸಿರೇ ಎತ್ತಿರಲಿಲ್ಲ. ಯಾಕೆ? ನಿಮ್ಮ ಕಾಂಗ್ರೆಸ್ಸಿಗೆ ನಷ್ಟ ಆಗುತ್ತಲ್ವಾ? ಅಂದ್ರೆ ಇಡೀ ಪ್ರಕರಣವನ್ನ ಅತಿ ಹೆಚ್ಚು ರಾಜಕೀಯ ದಾಳವಾಗಿ ಬಳಸ್ಕೊಂಡದ್ದು ಕಾಂಗ್ರೆಸ್ಸು, ಅನಗತ್ಯವಾಗಿ ಬಲಿಪಶು ಆಗಿದ್ದು ಭಾರತೀಯ ಜನತಾ ಪಕ್ಷ, ಮಾಡಿದ ದುಷ್ಟ ನೀಚ ಹೀನ ಕೆಲಸ ಮಾಡಿದ್ದು ಪ್ರಜ್ವಲ್ ರೇವಣ್ಣ. ಆತನಿಗೆ ಶಿಕ್ಷೆ ಆಗಲೇಬೇಕು. ಅದು ಈ ದೇಶದ ಒಕ್ಕೊರಲ ಕೂಗು. ಏಕೆ ಬರೀ ಕರ್ನಾಟಕಕ್ಕೆ ಮಾತ್ರ ಸೀಮಿತ ಆಗಿದ್ದಲ್ಲ, ಇಡೀ ದೇಶದಲ್ಲಿ ಇದು ದೊಡ್ಡ ಸುದ್ದಿ ಆಗಿರುವಂಥದ್ದು. ಇಂಥ ಕಳಂಕ ಹೊತ್ತಂಥ ವ್ಯಕ್ತಿಯ ಈತ ಅಕಸ್ಮಾತ್ ಏನಾದರೂ ಆಯ್ಕೆ ಆಗ್ಬಿಟ್ಟ ಅಂತ ತಿಳ್ಕೊಳ್ಳಿ, ದುರದೃಷ್ಟವಶಾತ್ ಈ ಬಾರಿಯ ಚುನಾವಣೆಯಲ್ಲಿ ಈತ ಕ್ಯಾಂಡಿಡೇಟ್ ಆದರೂ ಅದನ್ನು ರದ್ದು ಮಾಡಲಿಕ್ಕೆ ಏನು ಬೇಕೋ ಅದನ್ನು ಹುಡುಕಬೇಕು ಕಾರಣವನ್ನು. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.